ಎಲ್ರಿಗೂ ನಮಸ್ಕಾರ. ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. Actually, I think I'll start with the experience. First time, I think ಈ ಇಡೀ ಟೀಮಲ್ಲಿ ನಾನು ಫಸ್ಟ್ ಮೀಟ್ ಮಾಡಿದ್ದು ಝೇವಿಯರ್, I think, ಅಲ್ವಾ? ಆ್ಯಂಡ್ ಅವರು, he came to me and he's like, ಈ ಥರ ಒಂದು ಸಾಂಗ್ ಇದೆ, ಮಾಡ್ತಾ ಮಾಡ್ತಾ ಇದ್ದೀವಿ. I said, ತುಂಬ ಬ್ಯುಸಿ ಇದ್ದೀನಿ, ಟ್ರಾವೆಲಿಂಗಲ್ಲಿ ಇದ್ದೀನಿ, I will not be able to meet you. ಏನೇನೋ ಒಂದು, like we were having communicating constantly, but ಏನೋ ಒಂದು ಕಾರಣಕ್ಕೆ ಈ ಒಂದು ಮೀಟಿಂಗ್ ಆಗ್ತಾನೆ ಇರಲಿಲ್ಲ ಬಹುಶಃ, ಅಲ್ವಾ? ಆ್ಯಂಡ್ then but ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ I was like, song ಕಳ್ಸ್ಕೊಡಿ ನನಗೆ. ಸಾಂಗ್ ಕಳ್ಸಿದ್ರು. ಆ್ಯಂಡ್ ಫೋನಲ್ಲಿ ಕೇಳೋಕ್ಕೂ ಲೈವಲ್ಲಿ ಕೇಳೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಒಂದು ಸಾಂಗಲ್ಲಿ. And that time the song, I think, was just being developed, sir, if I'm not wrong. I mean, was just the first copy, rough copy of the song. And ಕೇಳಿದ ತಕ್ಷಣ I was like, ಏನೋ ಒಂದು ಡಿಫ್ರೆಂಟ್ ಥರ ಇದೆ ಸಾಂಗಲ್ಲಿ, ಏನೋ ಒಂದಿದೆ, ಏನೋ ಮಾಡೋಣ, ಮಾತಾಡೋಣ, ಡಿಸ್ಕಸ್ ಮಾಡೋಣ ಅಂತ. ಆ್ಯಂಡ್ then immediate ಆಗಿ ಕನೆಕ್ಷನ್ ಕಟ್ ಆಯಿತು. I think ಅದಾದಮೇಲೆ ನಾವು ಒಂದು ತಿಂಗಳು ಬಹುಶಃ ಮಾತಾಡಿಲ್ಲ, ಏನು ಕಮ್ಯುನಿಕೇಷನ್, ಕಾನ್ವರ್ಸೇಷನ್ ಆಗಿಲ್ಲ. Then I think I met Murthy ಅವ್ರು ಮೀಟ್ ಮಾಡಿದ್ದು ಸೆಕೆಂಡ್, ನಿಮ್ಮನ್ನ ಮೀಟ್ ಮಾಡಿದ್ದು ನಾನು. ಆವಾಗ I heard the song in Manu sir's studio in the speaker. I still remember I said, ನನಗೆ ಗೊತ್ತಿಲ್ಲ ಇವಾಗ ಯಾವ ಥರ ಶೂಟ್ ಮಾಡ್ತೀರಾ, ಏನು ಎತ್ತ ಅಂತ, ಬಟ್ ಈ ಸಾಂಗ್ ಯಾರು ಮಾಡಿದ್ರು it will be a fantastic song. Beats ಆಗಲಿ, ಲಿರಿಕ್ಸ್ ಆಗಲಿ, the mood of the song was phenomenal. And I said, ಖಂಡಿತ ಮಾಡೋಣ. Then the conversation was so, ನನಗೆ ಆವತ್ತು I think Raj ಪರಿಚಯನೇ ಇರಲಿಲ್ಲ. I think so the next person that I met for the song was Dhanu master. And because ಕೆಲವೊಂದು ರೀಸನ್ಸ್ ಇಂದ ನಾವು ಯೂಶುವಲ್ ಆಗಿ ಒಂದು ಸಾಂಗ್ಗೆ, we done so many songs together, and usual ಆಗಿ 3-4 ಡೇಸ್ ರಿಹರ್ಸಲ್ ಅಥವಾ 2 ಡೇಸ್ ರಿಹರ್ಸಲ್ ಆ ಥರ ಏನಾದರೂ ಇದ್ದೇ ಇರುತ್ತೆ. ಸೊ ಈ ಸಾಂಗ್ಗೆ ಎಲ್ಲ ಡಿಸ್ಕಷನ್ಸ್ ಫೋನಲ್ಲಿ ಆಗಿದೆ. ಕಾಸ್ಟ್ಯೂಮ್ಸ್ ಇಂದ ಹಿಡಿದು, ಲುಕ್ಕಿಂದ ಹಿಡಿದು, ಕೊರಿಯೋಗ್ರಫಿಯಿಂದ ಹಿಡಿದು, ಏನು ವೈಬ್ ಇರುತ್ತೆ ಸಾಂಗಲ್ಲಿ, ಎಲ್ಲ discussions have happened over the phone. And ಏನಾಗುತ್ತೆ, ಒಂದು ಪರ್ಸನ್ನ ಪರ್ಸನಲ್ ಆಗಿ ಮೀಟ್ ಮಾಡಿ ಮಾತಾಡಿದಾಗ, ಡಿಸ್ಕಷನ್ ಮಾಡಿದಾಗ it will be ಒಂಥರ ಡಿಸ್ಕಷನ್ ಇರುತ್ತೆ. ಬಟ್ ಫೋನಲ್ಲಿ ಎಲ್ಲ ಆಗಿದ್ದಕ್ಕೆ we were like, okay, ಹೆಂಗಿರುತ್ತೆ, ಏನು ಎತ್ತ ಸೆಟ್. ಒಂದು ಖುಷಿ ಏನಂದ್ರೆ, so I could not rehearse with him in the studio, ಆ ಒಂದಿತ್ತು. ಬಟ್ ಹೆಂಗೋ ಒಂದು we decided, discussed, ಎಲ್ಲ ಕ್ಲೋಸ್ ಆಯಿತು, ಫೈನಲೈಸ್ ಆಯಿತು. We were on the sets. ಇವಾಗ ಸೆಟ್ಟಲ್ಲಿ ನೋಡಿದ್ರೆ ಫುಲ್ ಬೆಂಕಿ, ಫುಲ್ First thing was that usual ಆಗಿ ನನ್ನ ಮನೆಯಿಂದ ಎಲ್ಲ, ನನ್ನ ಮನೆ ತುಂಬ ದೂರ from the city, so usual ಆಗಿ 40-50 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇದ್ದೇ ಇರುತ್ತೆ. ಫಸ್ಟ್ ಟೈಮ್ ಖುಷಿ ಏನಂದ್ರೆ, ಮನೆಯಿಂದ ಬರೀ 10-15 ನಿಮಿಷ the studio was. So I was like, "Wow, Xavier, good job. Dhanu, good job. ಮನೆ ಹತ್ರನೇ ಸ್ಟುಡಿಯೋ ಹಾಕೊಂಡ್ಬಿಟ್ಟಿದ್ರೆ ಅಮ್ಮ, ಎಷ್ಟು ಅವರ್ ಬೇಕಾದ್ರೆ ಶೂಟ್ ಮಾಡ್ಕೊಳ್ಳಿ, ಇವಾಗ ನೀವು ಜರ್ನಿ ಇಲ್ಲ ನನಗೆ." ಯಾ, ಯಲಂಕಲ್ಲಿದೆ. So then we started shooting, and ಈ ಒಂದು ಕಾಸ್ಟ್ಯೂಮ್ ಲುಕ್ ನೀವೇನು ನೋಡ್ತಾ ಇದ್ದೀರಾ, ಒಂದು ಡಿಫ್ರೆಂಟ್ ಆಗಿರೋದು ಲುಕ್ ನೀವೇನು ನೋಡ್ತಾ ಇದ್ದೀರಾ, ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ. ಫಸ್ಟ್ ಆಫ್ ಆಲ್ ತುಂಬ thank you. ನಮಗೆ ಈ ಸಾಂಗ್ ಇಷ್ಟು ಪ್ರೀತಿ ಸಿಕ್ಕಿದೆ, ಇಷ್ಟು ಲವ್ ಸಿಕ್ಕಿದೆ. ಆ್ಯಂಡ್ ನನ್ನ ಅದೃಷ್ಟ ದಟ್ ನನ್ನ ಕರಿಯರಲ್ಲಿ ನನಗೆ ತುಂಬ ಒಳ್ಳೆ ಒಳ್ಳೆ ಸಾಂಗ್ಸ್ ಬಂದಿದೆ ಆ್ಯಂಡ್ ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದಾರೆ. ಸೊ ಒಂದ್ಸತಿ ಆ ಒಂದು ಮೂಡ್ ಬಂದರೆ ನಾವೇನು ಎಕ್ಸ್ಟ್ರಾ 100% ಹಾಕ್ಬೇಕು ಅಂತ ಯೋಚನೆ ಮಾಡ್ತೀವಿ. ನಾವು started the shooting of the song, and ಈ ಸಾಂಗ್ ಶೂಟಲ್ಲಿ ಅಫ್ಕೋರ್ಸ್ ನೀವೇನು ಲುಕ್ ನೋಡ್ತಾ ಇದ್ದೀರಾ, ಮೇಕಪ್, ಹೇರ್, ಒಂದೊಂದು ಲುಕ್ಗೆ ನಾವು 2 ಅವರ್ಸ್ ತೊಗೊಂಡಿದ್ದೀವಿ. ಆ ಕಾಸ್ಟ್ಯೂಮ್ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಇಷ್ಟು ಟ್ರೆಂಡಿಂಗ್ ವೈರಲ್ ಆಗುತ್ತೆ ಕಾಸ್ಟ್ಯೂಮ್. ಬಟ್ ಅದು that costumes almost, I think, 2 kgs with the work, the hand work and the shells and ಅದು actual proper pure sequins work ಆಗಿರೋದು ಕಾಸ್ಟ್ಯೂಮ್. ಆ್ಯಂಡ್ ಇವ್ರು ಕೊಟ್ಟಿದ್ದು ಎನ್ವೈರ್ಮೆಂಟ್ ಅಲ್ಲಿ ಬಿಸಿಲಲ್ಲಿ ಶೆಕೆ, we were like, "Oh my God, ಹೆಂಗ್ ಆಗುತ್ತೆ shoot?" Because the moment a costume, a heavy costume ಬಂದರೆ ಕೊರಿಯೋಗ್ರಫಿಯಲ್ಲಿ ಕೆಲವೊಂದು ಚೇಂಜಸ್ ಮಾಡಬೇಕಾಗತ್ತೆ because of the heavy movements and everything. But ಹೆಂಗೋ ಒಂದು ಆ ಲುಕ್ ಬಂತು, ಆ ಮೂಡ್ ಬಂತು. ಆ್ಯಂಡ್ then ಜೈ ಮಾ ಅಂದ ತಕ್ಷಣ ನಾವು ಸ್ಟಾರ್ಟ್ ಮಾಡಿದ್ವಿ, and 2 days we shot this amazing song. Then the whole mood, the vibe of the song was fantastic. So ತುಂಬಾನೇ ಚೆನ್ನಾಗಿ ಒಂದೊಂದೊಂದೊಂದೊಂದೊಂದು ಸ್ಟೆಪ್ಪು ನಾವು ಮಾಡ್ತಾನೆ ಹೋಗ್ತಾನೆ ಮಾಡ್ತಾನೆ ಇರ್ತೀವಿ. ಬಟ್ ತುಂಬಾನೇ ಒಳ್ಳೆ ಮೂಡ್ ಬಂತು. ತುಂಬ ನೀವು ನೋಡ್ತಾ ಇದ್ದೀರಾ, like, I have enjoyed shooting every step, hook ಸ್ಟೆಪ್ಪಿಂದ ಹಿಡಿದು ಆಮೇಲೆ ಎಲ್ಲ ಲಿರಿಕ್ಸಿಂದ ಹಿಡಿದು ಪ್ರತಿಯೊಂದು ಮೂಮೆಂಟ್ನ ತುಂಬ ಎಂಜಾಯ್ ಮಾಡಿದ್ದೀನಿ. Then I met this wonderful guy, Rajavardhan, on the sets of Gajarama. First shot, combination shot, purple ಕಾಸ್ಟ್ಯೂಮಲ್ಲಿ, I think ಅದೇ ಶಾಟ್ ಇರಬೇಕಲ್ಲ. ನಮಗೆ ಯಾರಿಗೂ ಇಂಟ್ರೊಡ್ಯೂಸೇ ಮಾಡಿಲ್ಲ. So nobody introduced me to him or him to me. ಅಂದರೆ ಬೈ ಡಿಫಾಲ್ಟ್ ಅಂತ, ಓಕೆ, ಹೀರೋ ಇದ್ದಾರೆ, ಅವರು ಪರ್ಫಾರ್ಮ್ ಮಾಡ್ತಾರೆ, ಹೀರೋಯಿನ್ ಇದ್ದಾರೆ, ಪರ್ಫಾರ್ಮ್ ಮಾಡ್ತಾರೆ ಅಂತ. So we started talking to each other, and I think choreography ಆವಾಗ ಜಾಸ್ತಿ ಏನಿರಲಿಲ್ಲ. From then to now I have ಆ ಸಾಂಗಲ್ಲಿ he didn't want to, he wasn't comfortable, but I remember practice ಮಾಡಿ ಒಂದೆರಡು ಸತಿಯಲ್ಲಿ ಮಾಡಿ ಇಷ್ಟು ಚೆನ್ನಾಗಿ ಮಾಡಿದ್ರು. "You done so well in the song, you looking so good." And ಅದೇ ರೀತಿಯಲ್ಲಿ ಗಲಾಟೆ ಕೂಡ ಆಗಿದೆ <laughs> ಸಾಂಗ್ ಸೆಟ್ಟಲ್ಲಿ, because everybody could not breathe. ಮೂಗು, ಕೈ, ಕಾಲೆಲ್ಲ ಬ್ಲ್ಯಾಕ್ ನಮಗೆ 2 ದಿನ ಆದಮೇಲೆ. ಬಟ್ And I think it was a beautiful, beautiful song. I think positive ರೀತಿಯಲ್ಲಿ ಹಾರ್ಡ್ ವರ್ಕಲ್ಲಿ ಏನಾದರೂ ಮಾಡಿದ್ರೆ I think it always becomes fruitful. And ನಮ್ಮಿಬ್ರು ಪೇರ್ಗೆ ಇಷ್ಟು ಅಪ್ರಿಸಿಯೇಷನ್ ಸಿಕ್ಕಿದೆ because of the song and because of the whole vibe of the song ಅಂತ ಹೇಳ್ಬೋದು. That credits I will give to Dhanu fully. And combination shots ಆಗಲಿ, whatever shots are there, it's fantastically done. Then of course ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, he is one of the most hard working people that I met in a very long time. ನಮ್ಮ ಇಂಡಸ್ಟ್ರಿಯಲ್ಲಿ one of the very few good looking tall actors that are there. And ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, because we need younger people to be promoted and supported like that. ತುಂಬಾ ಯಂಗ್ ಹೀರೋಸ್ ಇವಾಗ ಬರ್ತಾ ಇದ್ದಾರೆ. They are all very potential. ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. He is also genuinely put in so much effort. And ಒಂದು ಆರ್ಟಿಸ್ಟ್ ಆಗಿ ಒಂದು ಇನ್ನೊಂದು ಆರ್ಟಿಸ್ಟ್ನ ಎಫರ್ಟ್ಸ್ ಕಾಣಿಸಿದ್ರೆ ಅದನ್ನು ಯಾವತ್ತೂ ಅಪ್ರಿಷಿಯೇಟ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. I always been like that. ಈ ಸಿನಿಮಾದಲ್ಲಿ he's looking fantastic. And besides the film, I think as a person he's always been very very taking care of everybody. ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ರೆಸ್ಪೆಕ್ಟ್ ವಿಷಯ ಆಗಲಿ, ಆ್ಯಂಡ್ ಯಾವುದೇ ಕಾರಣಕ್ಕೂ ಸ್ಟಾರ್ ಕಿಡ್ ಅಂತ ಯಾವುದೋ ಒಂದು ವೈಬ್ ಇಲ್ಲ. So that is really important for an artist. So I hope ಈ ಸಿನಿಮಾ ನಿಮಗೆ ತುಂಬ ಸೂಪರ್ ಹಿಟ್ ಆಗಲಿ. Raj, I really hope that ಈ ಸಿನಿಮಾ ಇಂದ ನಿಮ್ಗೆ ಇನ್ನೂ ಸ್ಟಾರ್ಡಮ್ ಸಿಗಲಿ ಅಂತ ಕೇಳ್ಕೊತೀನಿ ನಾನು. ಸುನೀಲ್ <laughs> ವೆರಿ ವೆರಿ ಕಮ್ಮಿ ಮಾತು and very good technician, very hard working young boy. ನಾವೆಲ್ಲರೂ ಹೊಸ ಆರ್ಟಿಸ್ಟ್, ಹೊಸ ಟೆಕ್ನಿಷಿಯನ್ಸ್ ಬಂದಾಗ ಇಂಡಸ್ಟ್ರಿಯಲ್ಲಿ we should be able to support them and promote them ಅಂತ ನಾನು ಕೇಳ್ಕೊತೀನಿ. So for all these young people, the producer, the director Murthy ಅವರು ಆ್ಯಂಡ್ ಸುನೀಲ್ ಅವರು, ಮೂರ್ತಿ ಅವರು, he is one of the most passionate producers that I've seen. And it's very difficult ಒಂದು ಹೊಸ ಟೀಮ್ ಆಗಿ ಒಂದು ಸಿನಿಮಾ ಮಾಡಬೇಕು ಅಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯ that it's not easy to do a film, ಯಾವುದೇ ಭಾಷೆ ಇದ್ರು. ಸೊ ನರಸಿಂಹಮೂರ್ತಿ ಅವರ, ನಿಮಗೆ ಕಾಂಗ್ರ್ಯಾಚುಲೇಷನ್ಸ್ ಆ್ಯಂಡ್ I hope ಈ ಸಿನಿಮಾ ನಿಮ್ಗೆ ತುಂಬ ಚೆನ್ನಾಗಿ, because he truly loves films. So I think ಈ ಥರ ಪ್ರೊಡ್ಯೂಸರ್ಸ್ ನಾವು ಎಂಕರೇಜ್ ಮಾಡಬೇಕು ಆ್ಯಸ್ ಆರ್ಟಿಸ್ಟ್. ಆ್ಯಂಡ್ ಮನೋಮೂರ್ತಿ ಸರ್ ಬಗ್ಗೆ ಏನು ಹೇಳಬೇಕಾಗಿಲ್ಲ, ಲೆಜೆಂಡ್ ನಮ್ಮಲ್ಲಿ, he needs no introduction. And ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಸರ್ ಇಷ್ಟು ಮಾಸಿಯಾಗಿ. ನಾನು ಯಾವತ್ತೂ when I told people that Manomurthy sir has done this music and it's his song, ಹೌದಾ, really? I think, yeah, why not? I mean, I think that is a beautiful change. So you should do more mass songs, you should do more mass numbers, because you're amazing at it, right? I think the song is fantastic. So ಇಡೀ ಚಿತ್ರತಂಡಕ್ಕೆ ನಾನು ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. Anybody's names I missed, ನಿಮ್ಗೆಲ್ರಿಗೂ ಹತ್ರ ನನ್ನ ಪ್ರೀತಿ, ನನ್ನ ಸಪೋರ್ಟ್, ನನ್ನ ಬೆಸ್ಟ್ ವಿಶಸ್ ಇದೆ. ಆ್ಯಂಡ್ ಮೀಡಿಯಾ, ಈ ಸಿನಿಮಾಗೆ ದಯವಿಟ್ಟು ಎಷ್ಟಾದರೆ ಅಷ್ಟು ಪ್ರಮೋಟ್ ಮಾಡಿ, ಸಪೋರ್ಟ್ ಮಾಡಿ. ಯಾಕಂದರೆ I know I don't belong to any backgrounds and I know that growing is not easy in any industry, but ಎಲ್ರದ್ದು correct people and friends and family and correct support ಇದ್ದರೆ ನಾವೇನು ಬೇಕಾದರೂ ಅಚೀವ್ ಮಾಡ್ಬೋದು ಅಂತ ನಾನು ಇಲ್ಲಿ ಕೂತ್ಕೊಂಡು ಇವತ್ತು ಹೇಳ್ತಾ ಇದ್ದೀನಿ after 15 years of being in the industry. And ಈ ವರ್ಷ ನನಗೆ 50 ಸಿನಿಮಾ ಕೂಡ ಕಂಪ್ಲೀಟ್ ಆಗುತ್ತೆ. So I think I come a full circle. Thank you, thank you so much. I think it's a full circle and ಇನ್ನೊಂದು ಹೊಸ ಒಂದು ಸರ್ಕಲ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಎಲ್ರಿಗೂ, ಯಾವತ್ತೂ ಹೊಸ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ನ ನಮ್ಮ ಕನ್ನಡದಲ್ಲಿ ನಾವು ಸಪೋರ್ಟ್ ಮಾಡೋಣ. ಯಾಕಂದರೆ they are immensely talented people, but they need the support ಮೀಡಿಯಾಯಿಂದ ಹಿಡಿದು, ನಮ್ಮ ಇಂಡಸ್ಟ್ರಿಯಿಂದ ಹಿಡಿದು, ಆಮೇಲೆ ಆಡಿಯನ್ಸಸ್ಸಿಂದ ಹಿಡಿದು. ಸೊ ದಯವಿಟ್ಟು ಸಿನಿಮಾ ಥಿಯೇಟರ್ಸಲ್ಲಿ ನೋಡಿ on 7th February, and I wish everybody all the very best. ಒಳ್ಳೇದಾಗಲಿ. Thank you, Harish. Thank you for always being there, and ನೀವು ಕೊಟ್ಟಿರೋದು support also to the film has been unconditional. Thank you, thank you ಎಲ್ರಿಗೂ.